ಅಲ್ರಿ, ಅವ್ರದ್ದು ಸಂಸಾರ ಇರುತ್ತೆ, ನೀನು ಅವ್ರನ್ನ ಬಿಡೋದೇ ಇಲ್ಲ, ಬಿಟ್ಕೊಡೋದೇ ಇಲ್ಲ. ಅಲ್ಲ, ನಿಮ್ ಸಂಸಾರದಲ್ಲಿ ಇವ್ರನ್ನ ಯಾಕ್ರಿ ಬಲಿ ಮಾಡ್ತಾ ಇದ್ದೀರಾ ನೀವು?
ಅಯ್ಯ, ಇವನು ಬಿಟ್ಬಿಡ್ಲಿ ಮೇಡಮ್, ನನ್ ಮಕ್ಕಳ ನಾನು ಸ
ಸಚಿನ್ ಅವರೇ, ನೀವು ಮಾತಾಡಿ, ನೀವು ಸುಮ್ನೆ ಕೂತ್ಕೊಂಡ್ರೆ ಹೇಗ್ರಿ? ಆಯ್ತು ಸರಿ, ನೀವು ಅವ್ರನ್ನ ಕರ್ಕೊಂಡ್ ಹೋಗಕ್ ನೀವು ರೆಡಿ ಇದ್ದೀರಾ? ನಿಮ್ ಊರ್ ಯಾವ್ದು ಅಂತ ಹೇಳ್ತೀರಾ?
ನಮ್ಮೂರು ಗುದ್ದಾಪುರ ರೀ.
ಸರಿ, ನಿಮ್ಮೂರು ಗುದ್ದಾಪುರ.
ಹಾಂ ರೀ.
ಅಲ್ಲ, ಇವ್ರು ನಿಮ್ಗೆ ಹೇಗ್ ಪರಿಚಯ ಮತ್ತೆ ಎಷ್ಟು ವರ್ಷದಿಂದ ನಿಮ್ಗೆ ಇವ್ರ ಸಂಬಂಧಗಳು ಒಡನಾಟಗಳು ಇತ್ತು ಅಂತ ತಿಳಿಸ್ತೀರಾ?
ಮೇಡಮ್, ಬ್ಯಾಡ ಬ್ಯಾಡ ಅಂದ್ರು ಎರಡು ವರ್ಷ ಆಯ್ತು ರೀ. ಆಕಿ ಭಾಳ ಟಾರ್ಚರ್ನಿಂದ ನನಗೆ ಮನೆಗೆ ಕರ್ಸ್ಕಿಸಿಂದ ಇದು ಮಾಡ್ತಿದ್ರಿ.
ಅಂದ್ರೆ ಹೌದಾ? ನಿಮ್ ಮದ್ವೆ ಆಗಿದೆ ಅಂತೆ ಅಲ್ವಾ?
ಆಗಿದೆ ಮೇಡಮ್.
ನಿಮ್ಮ ಮದುವೆ ಆಗಿ ನಿಮಗೆ ಮಗು ಇದ್ದು ಕೂಡ ಈ ಮತ್ತೊಂದು ಹೆಣ್ಣಿನ ಸಹವಾಸ ನಿಮಗೆ ಬೇಕಿತ್ತ? ಅದು ಹೋಗ್ಲಿ ಬಿಡಿ ಸಚಿನ್ ಅವರೇ, ಇಡೀ ಕರ್ನಾಟಕನೇ ನೋಡ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ, ಮೂರು ಮಕ್ಕಳ ತಾಯಿ ಮತ್ತೊಬ್ಬನ ಜೊತೆ ಅನೈತಿಕ ಸಂಬಂಧ ಅಂತ. ನಿಮ್ಮ ಮನೆ ಮನೆತನದ ಮಾನ ಮರ್ಯಾದೆನ ನೀವೇ ಕೂತ್ಕೊಂಡು ಹರಾಜ್ ಆಗ್ತಾ ಇದ್ದೀರಾ, ನಿಮ್ಗೆ ಸರಿ ಅನ್ಸುತ್ತಾ? ನೀವೇ ಹೇಳಿ. ಓಕೆ, ಫೈನಲಿ ನಿಮ್ಗೆ ಅವ್ರು ಬೇಕಾ? ಅವ್ರು ಬೇಕಾ? ಲೈಲಾ ನಿಮ್ಗೆ ಬೇಕಾ?
ಇಲ್ಲ ಮೇಡಮ್. ಇಲ್ಲ ಮೇಡಮ್, ನೀವು ಹೆಂಗೆ ಹೇಳ್ತೀರಿ ಹಂಗೆ.
ಏನಮ್ಮ ಮಾತಾಡ್ತೀಯಾ ಇದಕ್ಕೆ? ಏನ್ ಮಾತಾಡ್ತೀಯಾ?
ನೋಡಿ ಮೇಡಮ್, ಸಚಿನ್ ಇಟ್ಕೊಳ್ಳೋಕ್ ಪರವಾಗಿಲ್ಲ, ಬಟ್ ನಾನು ಎಲ್ಲಿ ಹೋಗಿ ಬದುಕೋತೀನಿ, ಬಟ್ ನಾನು ಅವನ ಹತ್ರ ಸಂಸಾರ ಮಾಡಕ್ ಆಗಲ್ಲ ಮೇಡಮ್.
ಹಾ, ಅಲ್ಲಮ್ಮ, ಒಂದ್ ಹೆಣ್ಣಿಗೆ ಸೇಫ್ಟಿ ಅಂತ ಒಂದು ಗಂಡ್ಸು ಅಂತ ಇರ್ಬೇಕು ಹಿಂದೆ, ಅರ್ಥ ಮಾಡ್ಕೋ, ಗಂಡನಾಗಿ ಇರ್ಬೇಕು. ಹಾಗಂತ ನೀನು ಬೇರೊಬ್ಬ ಪತಿನ ನನ್ನ ಪತಿ ಅನ್ನೋ ತರ ಹೋಗಿ ಜೀವನ ಮಾಡ್ತೀನಿ ಅಂದ್ರೆ ಇದು ಯಾವ ನ್ಯಾಯ?
ಇಲ್ಲ ಮೇಡಮ್, ಏನಾದ್ರೂ ಕೂಡ ನಾನು ಅವನ ಹತ್ರ ಹೋಗಿ ಸಂಸಾರ ಮಾಡಲ್ಲ. ಆ ಹೋದ್ರೆ ಜೀವ ಹೊಡಿತಾನ ಮೇಡಮ್ ನನ್ನ.
ಅದಕ್ಕೆ ನಾವು ಸೇಫ್ಟಿ ಕೊಡ್ತೀವಿ, ನಿನ್ನ ಜೀವನಕ್ಕೆ ಯಾವುದೇ ರೀತಿ ತೊಂದರೆಗಳಾಗ್ದಂಗೆ ನಾವು ಸೇಫ್ಟಿ ಕೊಡ್ತೀವಮ್ಮ, ಸಾಕ್ಷಿ ನಾವಿದ್ದೀವಿ.
ಏನ್ ಕೊಡ್ತೀರಾ ಮೇಡಮ್? ನಾ ನಾನು ಹಿಂಗೆ ಇಪ್ಪತ್ ಗೋಳಿ ತೊಗೊಂಡು ಸೂಸೈಡ್ ಮಾಡ್ಕೊಂಡ್ರೆ ನಾನು ಆಸ್ಪತ್ರೆಗೆ ಒಯ್ದಿಲ್ಲ ಈ ಅಪ್ಪ.
ಅಂದ್ರೆ ನೀವು ಇವ್ರ ವಿಚಾರದಲ್ಲಿ ನೀವು ಸೂಸೈಡ್ ಅಟೆಂಪ್ಟ್ ಕೂಡ ಮಾಡ್ಕೊಂಡಿದ್ದೀರಾ.
ಹಾ, ಮಾಡ್ಕೊಂಡಿದ್ದೆ ಮೇಡಮ್. ಫೋನ್ ಕಾಲ್ ನಮ್ ಫ್ರೆಂಡ್ ಫೋನ್ ಹತ್ತಿದ್ರೆ ಗೊತ್ತಿಲ್ಲ ಆಕಿ ಯಾರಂತ ಹೇಳ್ಬಿಟ್ರು ಮೇಡಮ್ ಇವ್ರು. ಹೆಂಗ್ ಇವ್ರ ಹತ್ರ ಜೀವನ ಮಾಡ್ಬೇಕ?
ಯಾಕ್ರಿ ಮಜ್ನು, ನಿಮ್ದು ತಪ್ಪಲ್ವಾ? ಒಂದು ಹೆಣ್ಣು ನಿಮ್ಮನ್ನ ನಂಬಿ ಜೀವನ ಮಾಡಕ್ ಬರ್ತಿದ್ದಾಳೆ ಅಂದ್ರೆ ಅವಳನ್ನ ಕಾಯುವಂತಹ ಒಂದು ಜವಾಬ್ದಾರಿ ನಿಮ್ದಾಗಿರುತ್ತೆ.
ಯಾಕೆ ಅವತ್ತ ಹೆಂಡತಿ ಬೇಕಾಗಿಲ್ಲ, ಇವಾಗ ಯಾಕ್ ಬೇಕು ಮೇಡಮ್ ಇವ್ರಿಗೆ ಹೆಂಡತಿ?
ಅಲ್ಲಮ್ಮ, ಯೋಚನೆ ಮಾಡು, ಹೆತ್ತು ಕರುಳು ಕುಡಿ ಇಲ್ಲಿದೆ, ಅರ್ಥ ಮಾಡ್ಕೋ ಮಗು.
ಬಂದ್ ಬಿಡ್ರಿ ಮೇಡಮ್, ಬಂದ್ ಬಿಡ್ಲಿ, ನಾ ಸಾಕೋತೀನಿ, ಹೆಂಗ ಮಾಡಿ ಸಾಕೋತೀನಿ.
ಹೆಂಗಮ್ಮ ಸಾಕ್ತೀಯಾ? ನಿನ್ಗ್ ಯಾರಮ್ಮ ಇದ್ದಾರೆ?
ಯಾರು ಇಲ್ಲ, ನಾನು ಸ್ವಂತ
ಅಪ್ಪ ಅಮ್ಮನ್ ಕಡೆ ಹೋಗಕ್ಕಾದ್ರೆ ಅಲ್ಲಿ ಇಲ್ಲ, ಈ ಕಡೆ ಸಚಿನ್ ಕೂಡ ಇಲ್ಲ, ಈ ಕಡೆ ಗಂಡ ಕೂಡ ಇಲ್ಲ, ಮತ್ತೆ ಹೇಗಮ್ಮ ಬದುಕ್ತೀಯಾ ಜೀವನದಲ್ಲಿ?
ಹೆಂಗೆ ಬದುಕ್ತೀನಿ ಮೇಡಮ್, ಹಂಗೆ ಬದುಕ್ತೀನಿ.
ನೋಡಮ್ಮ, ಕೂತ್ಕೊಂಡು ನಾಲ್ಕ್ ತಾಸಾಯ್ತು,
ಒಂದ್ ಹೆಣ್ಣು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಮೇಡಮ್. ಮಕ್ಕಳ
ಹೇಳಕ್ ಚಂದ ಅಲ್ಲ ಇಲ್ಲ, ಅರ್ಥ ಮಾಡ್ಕೋ, ಹೇಳೋದಕ್ಕೆ ಚಂದ.
ಅರ್ಥ ಮಾಡ್ಕೋ, ಜೀವನನ ಅರ್ಥ ಮಾಡ್ಕೋ. ನೀನೇನೇನು ಟೀನೇಜ್ ಹುಡ್ಗಿ ಅಲ್ಲ ನೀನು ಲವ್ ಮಾಡಕ್ಕೆ. ಹೌದಪ್ಪ, ಹೆಂಗ್ ಹುಡ್ಗ ಇದ್ದಾನೆ, ಲವ್ ಮಾಡ್ಕೊಂಡು ಹೋಗೋಣ, ಕಾಲೇಜ್ಗೆ ಹೋಗಿ ಸೇರ್ಕೊಂಡು ಏನೋ ಒಂದ್ ಮಾಡಿದೀವಿ, ಮದ್ವೆ ಆಗ್ತೀವಿ ಅಂತ ಏನಿಲ್ಲಮ್ಮ ನಿಂದು ಜೀವನ. ನಿನಗ್ ಮೂರ್ ಮಕ್ಳಿದಾವೆ, ಅರ್ಥ ಮಾಡ್ಕೋ.
ನೋಡಿ ಮೇಡಮ್, ನಾನು ಈಗ I C L ಬಂದಿರೋದು, I C L ಬಂದಿರೋದು ನಾನು ಕುಂದ್ರಕ್ ಆಗ್ತಾ ಇಲ್ಲ, ಇವನ್ ಜೊತೆ ಬಾಳಕ್ ಆಗಲ್ಲ ಅಷ್ಟೇ ಮೇಡಮ್ ನಾ ಹೇಳೋದು.
ಓ ಮೈ ಗಾಡ್. ಅಮ್ಮ, ನಾಲ್ಕ್ ಅವರಿಂದ ನಾನು ಇದನ್ನೇ ಹೇಳ್ತಾ ಇದ್ದೀನಿ ತಾಯಿ, ನಿನ್ಗೆ ಅರ್ಥ ಮಾಡ್ಕೊಳಕ್ ಆಗಲ್ವಾ? ಅಲ್ರಿ, ಮಕ್ಕಳನ್ನ ಬಿಟ್ಟು ಹೋಗ್ತಿ ಅಂದ್ರೆ ನೀ ಯಾವ ಸೀಮೆ ತಾಯಿ ಅಂತಾರೆ? ಹೆತ್ತ ತಾಯಿ ಯಾರು ಕೆಟ್ಟವ್ರು ಅಂತ ಯಾವತ್ತೂ ಹೇಳಿಲ್ಲಮ್ಮ, ನಮ್ ಸಂಸ್ಕೃತಿ ಅಲ್ಲ. ಇವತ್ತಿನವರೆಗೂ ಇದುವರೆಗೂ ಯಾವುದೇ ರೀತಿ ಕೆಟ್ಟ ತಾಯಿ ಇಲ್ಲ ಅಂತ ಇದೆ ಹೊರ್ತು, ಅರ್ಥ ಆಯ್ತಾ?
ಯಾವ ಸಂಸ್ಕಾರ ಏನು ಬೇಡ ಮೇಡಮ್, ಏನ ಹೆಂಗಕ್ಕಾಗ್ಲಿ ನಾನು ಇವನ್ ಜೊತೆ ಹೋಗಲ್ಲ ಅಷ್ಟ.
ಸಚಿನ್ ಅವ್ರೆ ಹೇಳಿ ಸರ್, ಸುಮ್ನೆ ಕೂತ್ಕೊಂಡ್ರೆ ಏನು ಅರ್ಥ
ಇಲ್ಲ ಮೇಡಮ್, ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀನಿ ಮೇಡಮ್.
ಹೇಳಿ? ನೀವು ಅವಳನ್ನ ಮನೆಗ್ ಹೋಗಿ ಕರ್ಕೊಂಡು ಇರ್ಸ್ಕೊಳ್ಳೋದೇನ್ ಅವಶ್ಯಕತೆ ಇತ್ತಾ? ಅವಳು ಎಲ್ಲಾದ್ರೂ ಹೋಗ್ತಾ ಇದ್ಳ್ರಿ, ನೀವ್ ಯಾಕೆ ಇಟ್ಕೊಂಡ್ರಿ ಅಲ್ಲಿ ಮನೆಯಲ್ಲಿ? ಲೈಲಾ, ಆ ಮುಗ್ಧ ಮನಸ್ಸಿನ ನಿನ್ ಗಂಡನ್ ಮುಖನಾದ್ರೂ ನೋಡಮ್ಮ, ಅದು ಹಾಳಾಗ್ ಹೋಗ್ಲಿ. ಸರಿ, ನಿನ್ ಮಕ್ಕಳನ್ನಾದ್ರೂ ನೋಡು. ಮಗು ಆದ್ರೂ ಬೇಡ ತಾನೆ ನಿನ್ಗೆ? ಬೇಕಾ ಬೇಡ ಅದೇಳು, ಬೇಡ ಅಂತಾನೆ ಹೇಳ್ತಾ ಇದೀನಿ.
ಏನು ಬೇಡ ಮೇಡಮ್ ನನಗೆ, ಮಗು ಬೇಡ, ಏನು ಬೇಡ,
ಇನ್ನೇನಮ್ಮ ನಾನ್ ಕೇಳೋದ್ ನಿನ್ಗೆ? ಹಾ, ನೀನ್ ಟೀನೇಜ್ ಹುಡುಗಿ ತರ ಆಡ್ತಾ ಇದೆಯಲ್ಲಮ್ಮ, ಅರ್ಥ ಮಾಡ್ಕೊಳಕ್ ಆಗಲ್ವಾ? ಯೋಚನೆ ಮಾಡು.
ಎಲ್ಲ ವಿಚಾರ ಮಾಡೇ ಬಂದೇನಿ ಮೇಡಮ್ ನಾನು.
ಏನ್ರಿ ಹೇಳೋದು? ಅಯ್ಯೋ, ಹೇಳಿ, ಅರ್ಥ ಮಾಡ್ಕೊಳ್ಳಿ.
ಆಗಲ್ಲ ಮೇಡಮ್, ನಂಗೆ ಅವನು ಕೂಡ ಬದುಕಕ್ಕಾಗಲ್ಲ.
ಅಲ್ಲ ರೀ, ನೀವು ಚಿಕ್ಕ ಮಗು ತರ ಹಠ ಹಿಡಿದ್ರೆ ಹೇಗ್ರಿ ಲೈಲಾ? ಸಂಸಾರ ಮಾಡಿದಿರಾ, ಮೂರ್ ಮಕ್ಕಳ ತಾಯಿ ಆಗಿದ್ದೀರಾ, ಮತ್ತೇನ್ರಿ ನಿಮ್ಗೆ?
ಇರ್ಲಿ ಬಿಡಿ, ಬಂದ್ ಬಿಡ್ಲ್ರಿ ನನ್ನ ಮಕ್ಕಳು, ನಂಗೆ ಅವನ ಜೊತೆ ಹೋಗಕ್ಕಾಗಲ್ಲ ಮೇಡಮ್.
ಹೇಗ್ರಿ ಸಾಕ್ತೀರಾ ನೀವು? ಅರ್ಥ ಮಾಡ್ಕೊಳ್ಳಿ.
ಹೆಂಗಾರ ಸಾಕುತ್ತೆ ಮೇಡಮ್, ಹೆಂಗಾರ ಒಂದು ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತಾ ಮೇಡಮ್?
ನೋಡಿ, ದಂಪತಿಗಳನ್ನ ಒಂದು ಮಾಡಿಸುವಂತ ಒಂದು ಪ್ರೋಗ್ರಾಮ್ ನಮ್ದಾಗಿರೋದ್ರಿಂದ ನಾವು ಹೇಳ್ತಾ ಇದ್ದೀವಿ, ಸರಿನಾ? ಅರ್ಥ ಮಾಡ್ಕೊಳ್ಳಿ.
ಆಗಲ್ರಿ ಮೇಡಮ್, ಅವನು ಕೂಡ ಬದುಕಕ್ಕಾಗಲ್ಲ.
ಇಷ್ಟೊಂದು ಹಠ ಒಳ್ಳೇದಲ್ಲಮ್ಮ.
ಇವತ್ತೇನು ಬೇಕಾ ನಾನು ಯಾರ ಮಾತ್ರ ಕೇಳಲ್ಲ ಮೇಡಮ್, ನನ್ನ ಜೀವನ ನನ್ನ ಇಷ್ಟ ಅಟ್ಟೆ.
ಅಲ್ಲಮ್ಮ, ನೀನ್ ಇಷ್ಟೆಲ್ಲ ಮಾಡಿದ್ರು ಬೇರೆಯವನ್ ಜೊತೆ ಹೋಗ್ ಬಂದ್ರು ಕೂಡ ನನ್ಗೆ ಅವಳೇ ಬೇಕು, ನನ್ ಬಂಗಾರಿ ಚಿನ್ನು ಮುದ್ದು ಅಂತ ಹೇಳ್ತಾ ಇರೋ ಗಂಡ ಎಲ್ಲಮ್ಮ ಸಿಗ್ತಾನೆ?
ಎಲ್ಲ ಡ್ರಾಮಾ ಮೇಡಮ್, ಡ್ರಾಮಾ ಒಂದು ಇನ್ನ ನೋಡೇ ಇಲ್ಲ, ಎಲ್ಲ ಡ್ರಾಮಾ ಮಾಡ್ತಾನ ಅವನು,
ಅಂದ್ರೆ ಅವ್ನ್ ಮಾಡ್ತಿರೋದೆಲ್ಲ ನಾಟಕ.
ಎಲ್ಲ ನಾಟಕನೇ ನಾಟಕನೇ ಮಾಡ್ತಾನ ಅವನು. ಅಷ್ಟು ಹೆಂಡತಿ ಬೇಕಾದ್ರ ಆಸ್ಪತ್ರೆ ಬರೋದಿತ್ತು ಅಲ್ಲ, ಅಲ್ಲಿ ಬಂದು ನನ್ಗೆ ಮುಖ ತೊಂದು ನಡಿ ಮನೆಗೆ ಅನ್ಬೇಕಾಗಿತ್ತು. ಸೋಷಿಯಲ್ ಮೀಡಿಯಾ ಹೆಂಗ್ ಮಾಡ್ದ, ನಾ ಯಾವ ಮುಖ ಇಟ್ಕೊಂಡು ಅವ್ನ ಮನೆಗೆ ಹೋಗ್ಲಿ ಮೇಡಮ್ ನಾನು?
ಅವನ್ ಮನಸ್ಥಿತಿ ಹಾಗಿತ್ತು, ಅವ್ನ್ ಹಾಗ್ ಮಾಡ್ದ.
ಅಲ್ಲ ಮೇಡಮ್, ಇವಾಗ ಹೆಂಡತಿ ಬೇಕಂತ ಇವಾಗ ಬರ್ತಾವನೆ, ಅವಾಗೆ ಬರ್ಬೇಕಾಗಿತ್ತು. ಸೋಷಿಯಲ್ ಮೀಡಿಯಾದಾಗ ಯಾಕೆ ಶೇರ್ ಮಾಡ್ಕೊಂಡ ಅದು ಅವನಿಗೆ ಕೇಳ್ಬೇಕಾಗಿತ್ತು ಮೇಡಮ್ ನೀವು.
ಸರಿ, ಏನ್ ಹೇಳ್ತೀರಾ ಮಜ್ನು ಅವ್ರ ಇದಕ್ಕೆ? ನಿಮ್ ಹೆಂಡತಿ ಈ ರೀತಿ ಆಪಾದನೆ ಕೊಡ್ತಾ ಇದ್ದಾಳೆ. ಸೋಷಿಯಲ್ ಮೀಡಿಯಾಕ್ ಹೋಗೋ ಬದ್ಲಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ವಾ? ನಿಮ್ಮ ಹೆಂಡತಿ ಮಾನನ ನೀವು ಏನಕ್ಕೆ ಹರಾಜ್ ಹಾಕಿದ್ರಿ? ನಿಮ್ಮ ಪತ್ನಿನೇ ತಾನೇ ಅವಳು.
ಇಲ್ರಿ ಮೇಡಮ್ಮರ, ನಾ ಟೆನ್ಷನ್ದಾಗ ಏನೋ ಹಾಕ್ಬಿಟ್ಟೇನ್ರಿ, ನನ್ನ ತಪ್ಪಾಗೈತ್ರಿ. ನನ್ನ ಫ್ಲೇವರ್ ನನಗೆ ಕೊಡಿಸ್ಕೊಡ್ರಿ, ನನ್ನ ರಸಗುಲ್ಲ ಐತ್ರಿ ಅದು, ನನ್ನ ರೆಡ್ ಬುಲ್ ಇದ್ದಂಗೆ ರೀ. ಪ್ಲೀಸ್ ರೀ ಮೇಡಮ್ಮರ, ಕೈ ಮುಗಿತೀನಿ.
ಏನ್ರಿ ಇದು? ಏನ್ರಿ ಮಾತಾಡ್ತಾ ಇದಾರೆ? ಅಲ್ಲ ರೀ, ನಿಮ್ ಮಾತಲ್ಲಿ ತೂಕ ಇದೆಯಾ? ಏನ್ರಿ ಅದು ಫ್ಲೇವರ್ ಅನ್ಕೊಂಡಲ್ಲ? ಏ, ನಿಮ್ ಹೆಂಡ್ತಿನ ನೀವು ಕನ್ವಿನ್ಸ್ ಮಾಡಿ ಸರ್, ಮಾಡಿ ಮಾತಾಡಿ, ಮಾತಾಡ್ಕೊಳ್ಳಿ ನೀವು.
ಚಿನ್ನು ಚಿನ್ನು ರಸಗುಲ್ಲ, ನೀನ ನನ್ ರೆಡ್ ಬುಲ್. ಹಂಗ್ ಮಾಡಕ್ ಹೋಗ್ಬೇಡ. ಈ ಸುಳಿ ಮಗನ್ ಬೆನ್ನ ತಿಲ್ ಬಂದ್ ಕೂತಿ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನಾವಿಬ್ರು ಹೋಗಿ ಆರಾಮ್ ಇರು. ಮತ್ ಮನ್ಯಾಗ ನೀ ಬೇಕಂದಿದ್ದೆಲ್ಲ ಕೊಡಸ್ತೀನ.
ಯಾಕ ಮಗ್ಲ ಇದ್ದಕ್ರ ಗೊತ್ತಲ್ಲ ಹೇಳ್ತಿ ಬೆಲೆ ಈಗ ಗೊತ್ತಾಲತ್ತು.
ಗಂಡ ಹೆಂಡತಿ ಅನ್ಮಾಗ ಒಂದ್ ತಪ್ಪ ನಡೀದ, ಹಂಗ್ ಮಾಡಕ್ ಹೋಗ್ಬೇಡ.
ನಾನ್ ನಿಂಗ್ ನೂರ್ ಸಲ ಹೇಳೀನಿ ನೋಡು, ಸನಿ ಇದ್ದಕ್ರ ಬೆಲೆ ಇಟ್ಕೋ ಅಂತೇಳಿ. ಏ ಹಂಗ ಹಿಂಗ ನೂರ್ ಬೇಜಾನ್ ಮಾತಾಡ್ತಿದ್ದಿ, ಈಗ ಯಾಕ? ಈಗ ನಿನ್ ಸಂಗಟ ಇರಕ್ ಆಗಲ್ಲ ನನಗ.
ಇನ್ ಮ್ಯಾಗಿಂದ ಹಂಗ್ ಮಾಡಲ್ ಬಾರ.
ಇಲ್ಲ, ನಂಗ ಆಗಲ್ಲ, ನಂಗ್ ಡೈವರ್ಸ್ ಬೇಕಷ್ಟ.
ಪ್ಲೀಸ್ ಹಂಗ್ ಮಾಡ್ಬೇಡ, ನಿನ್ ಕಾಲ್ ಮುಗಿತೀನಿ, ಬಾರ.
ಆಗಲ್ಲ ಮ್ಯಾಮ್, ಡೈವರ್ಸ್ ಕೊಡಿ ನನಗ್. ಇವನು ಇವನ್ ಬೆಲೆಕ ನಂಗ ಇರಕ್ ಆಗಲ್ಲ ಮೇಡಮ್.
ಅಲ್ಲಮ್ಮ, ಅವ್ರು ಅಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದಾರೆ, ಅದನ್ನ ಅರ್ಥ ಮಾಡ್ಕೊಂಡು ಜೀವನ ಮಾಡಿ ಅಮ್ಮ.
ಹರ್ಕೋತಾನ ಬಿಡು ಮ್ಯಾಮ್.
ಯಾಕಮ್ಮ ಹೀಗ ಆಡ್ತಿದ್ದೀರಾ? ಏನು ಏನಪ್ಪ ಈಗಿನ ಹುಡುಗಿರು ಹೆಂಗಸರು ಚಿಕ್ಕ ಮಗು ತರ ಆಡ್ತಾ ಇದ್ದಾರೆ ವೀಕ್ಷಕರೇ, ನೋಡ್ತಾ ಇದ್ದೀರಾ? ನೋಡೋಣ ಮುಂದೆ ಏನಾಗುತ್ತೆ ಅಂತ.
ನೋಡು, ಸುಮ್ಮನೆ ತಲೆ ತಿನ್ನಕ್ ಹೋಗ್ಬೇಡ, ಹೋಗು ಕುಂತು ನನ್ ಸನಿ ಬರಕ್ ಹೋಗ್ಬೇಡ. ನನ್ಗ ನಿಂದ ಯಾವ ಸಂಬಂಧ ಇಲ್ಲ ಅಷ್ಟ.
ನನ್ ತಪ್ಪಾಗಿದ್, ಬಾರ ಹೋಗು. ಇವನ್ ಬೆನ್ನತ್ ನೋಡಿ ಬಂದ್ ಎಲ್ ಬಂದ್ ಕೂತೀನಿ ಈಗ.
ಎಲ್ಲಾಗ ಬರ್ಲ್ಯಾಕ? ನೀನ್ ನೀನೇ ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿತ್ತಿಲ್ಲ ಅಂದ್ರ ನಾ ಯಾಕ್ ಇಲ್ಲಿ ಬರ್ತಿದ್ದೆ?
ನೀ ಬಿಟ್ಟು ಹೋಗಿ ಟೆನ್ಷನ್ದಾಗ ನಾ ಏನೇನಾರ ಮಾಡಾಕಿನಿ.
ಆಯ್ತ್, ಅದೇ ಮಾಡ್ಕೊಂತ ಕುಂದ್ರು. ನಾನು ನಾನ್ ಅವನ್ ಬಳಿ ಇರ್ಲಿಕ್ಕ ಪರವಾಗಿಲ್ಲ, ಬಟ್ ನಾನು ಒಬ್ಬಕ್ನ ಜೀವನ ಸಾಕ್ತೀನಿ ಹೊರತು ನಿನ್ನ ಹತ್ರ ಬಾಳಕ್ ಆಗಲ್ಲ ನನ್ ಕೈಲಿ ಅಷ್ಟೇ.
ಆಗಿದ್ ಆಗೋಯ್ತು. ನೀನ ನನ್ ರಸಗುಲ್ಲ, ನೀನ ನನ್ ರೆಡ್ ಬುಲ್ಲ, ನೀನ ನನ್ ಫೇವ್ರೇಟ್ ಫ್ಲೇವರ್. ಹಂಗ್ ಮಾಡಕ್ ಹೋಗ್ಬೇಡ.
ನೋಡು, ನನ್ ಕೈಲಿ ಆಗಲ್ಲ, ಸುಮ್ಮನೆ ತಲಿ ತಿನ್ ತಲಿ ತಿನ್ನಕ್ ಹೋಗ್ಬೇಡ, ಹೋಗ್ ಕೂಡಲ್ಲಿ.
ಸಚಿನ್ ಅವ್ರೆ, ಏನಾದ್ರು ಹೇಳಿ.
ನೋಡ್ ಮೇಡಮ್, ಆಕಿಗೆ ಏನ್ ಹೇಳುದ್ರಿ?
ಏನ್ರಿ ಇದು?
ಎಷ್ಟ್ ಹೇಳಿದ್ರು ಒಟ್ಟ ತಿಳ್ಕೊಳು.
ಏ ಅಕ್ಕಿ ಅಕ್ಕಿ ಅನ್ನಕ್ ಹೋಗ್ಬೇಡ ನೀ. ಅಕ್ಕಿ ಏನ್ ಮಾಡೋದ್, ನನ್ ಹೆಂತದ ಅಕ್ಕಿ, ನನ್ ಫೇವ್ರೇಟ್ ಫ್ಲೇವರ್ ಐತದು. ಹಂಗ ಅನ್ನಕ್ ಹೋಗ್ಬೇಡ ನೀ.
ಮೇಡಮ್ ನಮಸ್ತೆ ಮೇಡಮ್.
ಹಾ ಹಾ ಹೇಳಪ್ಪ.
ಮಜ್ನೂರಿಂದ ಒಂದು ಎವಿಡೆನ್ಸ್ ಸಿಕ್ಕಿದೆ ಮೇಡಮ್, ನಿಮ್ಗೆ ಹ್ಞೂ ಅಂದ್ರೆ ತೋರಿಸ್ಬೋದಾ ಮೇಡಮ್?
ಹಾ ತೋರ್ಸಿ. ಮಜ್ನು ಅವ್ರೆ ಕೂತ್ಕೊಳ್ಳಿ. ಏನ್ ಚಿಕ್ಕ ಮಗು ತರ ಅಲ್ಲಿ ಹೋಗಿ ಕೂತ್ಕೊಂಡಿದ್ದೀರಾ ತಾವು? ಹಾಕಪ್ಪ ಕೇಳೋಣ.
ಎಷ್ಟ್ ಕೊಡ್ತೀವ ಈಗ ಅಮೌಂಟ್?
ಒಂದ್ ಐದ್ ಸಾವಿರ,
ಐದ್ ಸಾವಿರ ಆದ್ರೆ ಬ್ಯಾಡ ಮೇಡಮ್.
ಹತ್ತು ಸಾವಿರ.
ಮಾತಾಡಿದ್ದ
ಹೌದು ಮೇಡಮ್, ಇದೇ ತರ ಮಾಡ್ತಾನ ಮೇಡಮ್ ಅವನು.
ಏ ನಾನ್ ಹೇಳ್ತೀವ ಬಾಳ ದಿನ ಮುಕ್ಕೊಂಡೆ ನನ್ ಕೂಡ ನೋಡ್ ಹೇಳ್ ಸ್ವಲ್ಪ.
ಸುಮ್ನೆ ನನ್ ಮಾನ ಮರ್ಯಾದೆ ಕಳ್ಕೊಬಾರ್ದು, ಸುಮ್ನೆ ಆಗಿನ್ ಮೇಡಮ್.
ನೋಡಂದ್ರೆ ಹದಿನೈದು ಸಾವಿರ.
ಹಣ ಬ್ಯಾಡ ಅಣ್ಣ, ಸುಮ್ ಸುಮ್ನೆ ಹೋಗ್.
ಇವಾಗ ಫೈನಲ್ ಹೇಳ್ಬಿಡ್ತೀನಿ ನೋಡು, ಇಪ್ಪತ್ತು ಸಾವಿರ ಲಾಸ್ಟ್.
ಹಾ ಹೇಳ.
ತಗೊಂಡೋಗಪ್ಪ ಆ ಕಡೆ, ತಗೊಂಡೋಗು ಫಸ್ಟ್.
Yes madam.
ಆಯ್ತ್ ಬಿಡ.
ಹಾ ಸರಿ, ಡೀಲ್ ಓಕೆ.
ಹಾ ಸರಿ, ಕಳ್ಸಿನ್ ತಗೋ.
ಹಾ ಸರಿ.
ಕೊಡೋಣ ಅಮೌಂಟ್ ಕೊಡು.
ಹಾ ತಗೋ, ಎಣಿಸ್ಕೊ.
ಸರಿ, ಮೀಡಿಯಾದವರಾ?
Yes ma'am.
ಯಾವ್ದು ಯಾವ ಸರ್ ಮೀಡಿಯಾ ನಿಮ್ದು?
ಜಾತ್ರೆ ಬಂದಾಗ ಆದ್ರೆ.
ಆ ಸರಿ ಹೋಗಿ.
Thank you ma'am.
Okay.
ಏನ್ರಿ ಹೇಳ್ತೀರಾ ಮಜ್ನು ಅವ್ರೆ? ಹಾ, ನಿಮ್ಮಲ್ಲೇ ಇಷ್ಟೆಲ್ಲ ಕಲ್ಮಶ ಇಟ್ಕೊಂಡು ತಪ್ಪುಗಳನ್ನ ಇಟ್ಕೊಂಡು ಆ ಹೆಣ್ ಮೇಲೆ ನೀವು ವಿರುದ್ಧವಾಗಿ ಏನ್ರಿ ಅದು ಚಿನ್ನು ಅನ್ನೋದು, ಬಂಗಾರಿ ಅನ್ನೋದು, ಮುದ್ದು ರಸಗುಲ್ಲ ಬಂಗಾರಿ ಅಂತ ಏನ್ರಿ ಮಾತಾಡ್ತಾ ಇದೀರಾ ನೀವು? ಹಾ, ಅರ್ಥ ಆಗಲ್ವಾ?
ಮೇಡಮ್ ಅವ್ರೆ, ನನ್ ತಪ್ಪಾಗೈತ್ರಿ, ಏನೋ ಮಾಡ್ತೇನೆ ಕೆಲಸ ಮಾಡ್ಬಿಟ್ಟೇನ್ರಿ. ನಿಷೇಧ ಮಾತಾಡಿದ್ದೈತ್ರಿ ಅದು. ಆಕಿ ಜೀವಕ್ಕೆ ಏನು ಕೂತಾಲಾಗ್ದಂಗ ನಾ ನೋಡ್ಕೋತೇನ್ರಿ. ನಿಮ್ಗೆ ಏನ್ ಸಾಕ್ಷಿ ಬೇಕು ಎಲ್ಲ ಕೊಡ್ತೀನ್ರಿ ಮೇಡಮ್ ಅವ್ರೆ. ಒಟ್ಟ ಆಕಿ ನನಗ್ ಬೇಕ್ರಿ, ನನ್ ಕೂಡ ಕಳ್ಸಿಕೊಡ್ರಿ ಆಕಿನ.
ನೋಡಿಲ್ಲಿ ನಿನ್ನ ಗಂಡ ಪಾಪ ಅಟ್ಟೆ ಬಾಯಿ ತೆರೆದ ಕೇಳಕತ್ತಾನ. ಸುಮ್ಮ ಅವ್ನ ಕೂಡ ಹೋಗಿ ಕಿಸಿಂದ ಚಲೋ ತಂಗ ಸಂಸಾರ ಮಾಡ. ನಿನ್ನೂ ಮಕ್ಳದಾವ. ನೀ ಎಲ್ಲರೇ ನನ್ನ ನಂಬಿ ಬಂದೆ ಅಂದ್ರ ನಾ ನನ್ನ ಮನ್ಯಾಗ ಕರ್ಕೊಳ್ಳೋದಿಲ್ಲಪ್ಪ. ನಾ ಇನ್ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಸುಮ್ಮ ಹೋಗ್ಬಿಡ, ನಿಂದು ಸಂಸಾರ ಚಲೋ ಆಕೈತಿ.
ಏ ಪಿಸರ್ ಬಾವ, ನೀನು ನಂಬ್ಕೊಂಡ ನಾ ಬಂದಲ್ಲೋ, ಹೊಟ್ಟಿಗೆ ನನ್ನ ತಿತ್ತು ಏನೇನ್ ಮತ್ತೊಂದ್ ಬಿಟ್ಟು ತೈತಿ ಗೊತ್ತಾಗಲ್ಲ. ಒಂದ್ ಮೂರ್ ಮಕ್ಳು ತಗೊಂಡು ಹೆಣ್ಣಿ ಕರ್ಕೊಂಬಂದು ಈಗ ಮೋಸ ಮಾಡಿ ಬಿಡ್ತೀನಿ ಅಂತ ಹೇಳ್ತಿ. ಇಲ್ಲಿ ಮೇಡಮ್ ಹತ್ರ ಬರ್ನ ಇಂಥವ್ ಮಾತಾಡ್ತಿ, ನಾಚಿಕೆ ಆಗಲ್ಲ? ನಿನ್ನ ಗಂಡಸಲ್ಲಕ್ಕೆ ನನ್ಗೆ ಒಂಥರ ಅಸಹ್ಯ ಆಗ್ಲಕತ್ತೈತಿ.
ನಿನಗ್ಯಾರ ಬಾ ಅಂದಾರ?
ನಿನ್ನಂತ ನಂಬ್ಕೊಂಡ್ ಬಂದಿನಲ್ಲ, ನನ್ನ ಗಂಡ ನನ್ ಕಾಲ್ ಹಿಡಿದು ಬಡ್ಕೊಂಡ್ರು ಬಿ ನನ್ ಗಂಡನ ಮೇಲೆ ಕಳ್ ಕರ್ಗಿಲ್ಲ. ನಿನ್ ಬೆನ್ ಹತ್ತಿ ನಾ ಬಂದೀನಿ. ಆ ಗಂಡನ ಜಗಳ ಸಾವಿರಾರು ಇರ್ತಾವ. ಅವಾರು ತಪ್ಪ ತಪ್ಪ ಮಾಡಿರ್ಬೋದು, ನಾನು ತಪ್ಪು ಮಾಡಿರ್ಬೋದು. ಆ ಗುಡದ ಎಲ್ಲವನ್ ಮ್ಯಾಲ ಭಾರಾಕಿ ಹೋಗ್ಬಿಡ್ತೀನಿ. ಹೋಗ.
ಹೋಗ್ ಹೋಗ.
ಸರಿ ಮೇಡಮ್.
ಏನಾಯ್ತಮ್ಮ ಯೋಚನೆ ಮಾಡಿದ್ರ? ಹೇಳಿ, ಎಷ್ಟು ಅಂತ ಕೂತ್ಕೊಳ್ಳೋಣ, ಟೈಮ್ ಮೀರ್ತಾ ಇದೆ ರೀ, ಅರ್ಥ ಮಾಡ್ಕೊಳ್ರಿ.
ಆಯ್ತು
ನನ್ಗೂ ಮಕ್ಳು ಮರಿ ಗಂಡ ಎಲ್ಲ ಇದೆ, ಸಂಸಾರ ಇದೆ ನಂದು.
ಆಯ್ತ್ ಆಯ್ತ್ರಿ ಮೇಡಮ್, ನೀವ್ ಹೆಂಗ್ ಹೇಳ್ತೀರ ಹಂಗ್ ಕೇಳ್ತೀನಿ ಮೇಡಮ್.
ಆ ಹಾಗಾದ್ರೆ ನೀವು ನಿಮ್ ಗಂಡನ ಜೊತೆ ಹೋಗಕ್ ನಿಮ್ಗೆ ಒಪ್ಪಿಗೆ ಇದೆಯಾ?
ಆಯ್ತು ಮೇಡಮ್.
ಏನ್ರಿ ಹೇಳ್ತೀರಾ ಮಜ್ನು ಅವ್ರೆ? ನಿಮ್ ಹೆಂಡತಿ ಬರಕ್ಕೆಲ್ಲ ಒಪ್ಕೊಂಡ್ರು.
ಹ್ಮ್
ಹಾ ಸಚಿನ್ ಅವ್ರೆ, ನಿಮ್ಗೆ ಹೇಳ್ಬೇಕಾಗಿರೋ ವಿಚಾರ, ಒಂದು ಪರಸ್ತ್ರೀಯನ್ನ ನೀವು ಹೊರಗಡೆ ಕರ್ಕೊಂಡ್ ಬಂದು ಈ ಮೀಡಿಯಾದಲ್ಲೆಲ್ಲ ಅವರ ಮರ್ಯಾದೆಯನ್ನ ಹರಾಜ್ ಮಾಡಿದ್ರ, ಅದರಿಂದ ಸರ್ಕಾರದ ವತಿಯಿಂದ ನಿಮ್ಗೆ ಐದು ಲಕ್ಷ ದಂಡ ವಿಧಿಸಲಾಗಿದೆ. ಸರಿನಾ? ಕಟ್ಬಿಟ್ಟು ಹೋಗಿ,
ಆಯ್ತು.
ಮತ್ತೆ ಈ ಕಡೆ ತಲೆ ಕೂಡ ಹಾಕ್ಬಾರ್ದು, ಸರಿನಾ? ಹೋಗಿ. ಏ ಹೇಳಿ, ಎದ್ದೇಳ್ರಿ ಎದ್ದೇಳ್ರಿ. ನೋಡಮ್ಮ, ಕಟ್ಕೊಂಡಿರೋ ಗಂಡನೇ ಕೊನೆ ತನಕ ಆಗೋದು, ಸರಿನಾ? ಈಗ ಮಾಡಿರೋ ತಪ್ಪನ ಮುಂದೆಂದು ಮಾಡಕ್ ಹೋಗ್ಬೇಡ. ನೋಡು, ಮುದ್ದಾದ ಮಗಳಿದ್ದಾಳೆ, ಅರ್ಥ ಮಾಡ್ಕೊಂಡು ಜೀವನ ಮಾಡಿ.
ಹ್ಮ್
ಮಜ್ನು, ಈಗ ಮಾಡಿರೋ ತಪ್ಪನ ಮುಂದೆಂದು ಮಾಡಕ್ ಹೋಗ್ಬೇಡಪ್ಪ, ಅರ್ಥ ಮಾಡ್ಕೊಂಡು ಜೀವನ ಮಾಡಿ.
ಇಲ್ರಿ ಮೇಡಮ್, ನಿಮ್ಮಿಂದ ಬಾಳ ಉಪಕಾರ ಐತ್ರಿ, ಬರ್ತೇವೆ.
ಸರಿ, ಹೋಗ್ ಬನ್ನಿ.
ಆಯ್ತು ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಸಾರ ಅನ್ನೋದು ಎಷ್ಟು ವಿಚಿತ್ರ, ಸಂಬಂಧಗಳನ್ನ ಯಾವ ರೀತಿ ಬಿರುಕನ್ನ ಬೀರಿಸುತ್ತೆ ಅಂತ.
ಎಲ್ಲಿಂದ ಇರೋರು ಎಲ್ಲಿಗೋ ಕರೆದುಕೊಂಡು ಹೋಗುತ್ತೆ. ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಂಸಾರ ಶುದ್ಧವಾಗಿರುತ್ತೆ ಅನ್ನೋದಕ್ಕೆ ನಮ್ಮ ಈ ಲೈಲಾ ಮತ್ತು ಮಜ್ನು ಅವರ ಸಂಸಾರನೇ ಕಾರಣ. ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ಯಾವುದೇ ಗಂಡಸು ನಿಮ್ಮ ಒಂದು ತಲೆಯಲ್ಲಿ ಹುಳವನ್ನು ಬಿಟ್ಟಾಗ ದಯವಿಟ್ಟು ನಿಮ್ಮ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಸಂಸಾರವನ್ನ ನೀಟಾಗಿ ನಿಭಾಯಿಸಿಕೊಳ್ಳಿ ಅಂತ ಈ ನಮ್ಮ ಬದುಕು ಜಟಕಾ ಬಂಡಿ ವತಿಯಿಂದ ನಾನು ತಿಳಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು ವಿಷಯದೊಂದಿಗೆ ಬರುತ್ತೇನೆ. ಇಂತಿ ನಿಮ್ಮ ಇಂದಿರಾ ಬಾಗಲ್ಕೋಟ್. ನಮಸ್ಕಾರ.